ನಮಸ್ಕಾರ ರೋಡ್ ಮಂದಿಗೆ, ನಾನು ನಿಮ್ಮ ಬಾಗಲಕೋಟೆ ಹುಡುಗ Gouresh Vlogs. ಈಗ ಎಲ್ಲಿ ಬಂದಿವಪ್ಪ ಅಂದ್ರೆ ಚಾಳುಕ್ಯರ ನಾಡು ಬದಾಮಿ ಬಂದಿವ್ರಿ. ಬರ್ರಿ ತೋರಿಸ್ತೀವಿ ಅಂತ. ಇನ್ನು ಮಟ್ಟ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ನಾನು ಅಂದ್ರೆ ಒಂದು ಫೋಟೋ ತೆಗಿಯಂಗಿಲ್ರಿ, ಅವನು ಅಂದ್ರೆ 108 ಫೋಟೋ ತೆಗಿಬೇಕು ನೋಡ್ರಿ. ಇವ ಇಂಥವ್ರಿಗೆ ಏನು ಹೇಳ್ತೀರಿ ಅಂತ ಕಮೆಂಟ್ ಹಾಕ್ರಿ. ಸೊ ಫ್ಯಾಮಿಲಿ, ಎರಡನೇ ಗುಹಾಲಯ ಹೊಂಟೈತ್ರಿ ವಿಷ್ಣುವಿಂದ, ತೋರಿಸ್ತೀವಿ ಅಂತ ಬರ್ರಿ. ಊಟ ಗೀಟ ಏನು ಮಾಡ್ಸವಲ್ಲನ್ರಿ ಇವ, ಬರೀ ಅಡ್ಡಾಡ್ಸೋದು ಮಾಡಕತ್ಬಿಟ್ಟ ನೀವ. ಫ್ಯಾಮಿಲಿ, ಎರಡನೇ ಗುಹಾಲಯ ನೋಡೈತ್ರಿ, ಮೂರನೇ ತೋರಿಸ್ತೀವಿ ಅಂತ ಬರ್ರಿ. ಏನೈತಿ ಏನಿಲ್ಲ ಅಂತ ಎಲ್ಲ ನೋಡಕಂತ್ರಿ. ಫುಲ್ ಸ್ಮಾರ್ಟ್ ಆಗ್ಬಿಟ್ಟನ್ರಿ ಅವ.
ನಿಮ್ಮಷ್ಟು ಯಾರು ಸ್ಮಾರ್ಟ್ ಆಗಿಲ್ಲ.
ಮತ್ತ ಬಾಳ್ ಕೊಡ್ದವ್ರಿ ಬದಾಮಿದಾಗ ಫುಲ್ ಓದಾಕತ್ತನ್ರಿ. ಮಳಿ ಅಂತೂ ತಿಂಡಿ ಮ್ಯಾಗ ಬರಾಕತೈತಿ. ತಳಗ ಹೊಳಿ ಗಿಳಿ ಅಲ್ಲಿ ಬೆಂಕಿ ಗಿಂಕಿ ಮಸ್ತ್ ಹಚ್ಚಾರ್ರಿ. ಏನ್ ಮಾತಾಡ್ಬೇಕು ಏನ್ ಗೊತ್ತಿಲ್ರಿ, ಸುಮ್ ಮಾತಾಡಕತೈತಿ.
ತಪ್ಪಿದ್ದಲ್ಲಿ ಕ್ಷಮಿಸಿರಿ.
ಮಳಿ ಅಂತರು ನಿಂದ್ರವಲ್ದು, ಫೋನ್ ಅಂತರು ನೆನಾಕತ್ತಾವ, ಬಟ್ ಅಂತರು ಒಂದ ಜೋಡ್ದು ಅದ್ರಾಗ ಹೊಡ್ಯಾಕತ್ತೀವಿ. ಹಿಂಗೈತ್ ನೋಡ್ರಿ ಇಲ್ಲಿ. ಸೊ ಫ್ಯಾಮಿಲಿ ಕಾಣತ್ತಲ್ರಿ ಗುಹೆ, ಫುಲ್ ಮ್ಯಾಗ್ ತನ ಸ್ಟೆಪ್ ಐತ್ರಿ. ಇದ್ರೊಳಗ ಚಾಳುಕ್ಯರು ಯುದ್ಧ ಮಾಡಿದಾಗ ಎಲ್ಲ ಶಿಕ್ಷೆ ಕೊಡ್ತಿದ್ರಲ್ರಿ ಇಲ್ಲಿ. ಫ್ಯಾಮಿಲಿ, ಇದು ಮೂರನೇ ಗುಹೆ ರೀ. ಇದು ಯಾರು ನಿರ್ಮಿಸ್ಯಾರ ಅಂದ್ರ ಚಾಳುಕ್ಯರು 578ರಾಗ ನಿರ್ಮಿಸಿದ್ದ. ಕೀರ್ತಿವರ್ಮನ್ ಆಳ್ವಿಕೆ ಇದ್ದಾಗ ನಿರ್ಮಿಸಿದ್ರಿ. ವಿಷ್ಣುವಿನ ದೇವಾಲಯ ಐತಿ ಇಲ್ಲಿ. ಏನಾರ ಮೂರನೇ ಗುಹೆ ಬಗ್ಗೆ ಬೇಕಿತ್ತಂದ್ರ ಈ ಸ್ಕ್ಯಾನ್ ಮಾಡ್ರಿ. ಇದ್ರ ಬಗ್ಗೆ ಏನೇನೈತಿ ಏನೇನಿಲ್ಲ ಯಾವಾಗಿಂದ ಅಂತ ತೋರಿಸ್ತಾರಂತ ಅವ್ರ ಫ್ಯಾಮಿಲಿ.
ತಾಪ್ ತಾಪ್ ಮಾಡಿ.
ಕೆತ್ತನೆ ಅಂತರು ಏಕ್ ನಂಬರ್. ಈಗಂತರು ಯಾವನು ಮಾಡಂಗಿಲ್ರಿ ಹಿಂಗ. ಈ ಪರಿ ಫುಲ್ ಒಂದ ಕಾಲದಾಗ ಆಗಿದ್ದು ರೀ ಇವೆಲ್ಲ.
ಒಂದ ಕಾಲದಾಗ ಕೆತ್ತನೆ ಮಾಡ್ಯಾರ ಅವರು.
ಬಾದಾಮಿ ಬಗ್ಗೆ ಎಲ್ಲ ನಮ್ಮ ಪ್ರದೀಪ್ ಅವ್ರು ಹೇಳ್ತಾರ ನೋಡ್ರಿ, ಈಗ ಕೇಳ್ಕೊಂಬರ್ರಿ. ಹೇಳಿ.
ತಳಗ ಯಾಕೆ ಹೊಲಸಾಗ್ಯಾವ ನೀವು? ಎಲ್ಲ ಕರೆಕ್ಟ್.
ಮುಟ್ಟಿ ನೋಡ್ರಿ, ಹಳೆ ಕಾಲ ಲಿಪಿ ಅದಾವ ಇಲ್ಲೇ. ಇದನ್ನ ನೋಡಿ ಹಿಂದೊಬ್ಬ ಬೋಳ ಅಂಕಲ್ ಏನಂದ ಗೊತ್ತನ್ರಿ? ಇಲ್ಲಿ ನಿಂತಾನಲ್ರಿ, ಇಲ್ಲಿ ಉಗುಳ್ದವ್ರನ್ನ. ನಾಲ್ಕನೇ ಗುಹಾಲಯ ನೋಡ್ರಿ ಈಗ.
ಗುಹೆದಾಗ ಹಾಕಿ ಹೊಡಿತಾರ.
ಹೊದ್ಕೊಂಬಿಡ್ರಿ. ನಾಲ್ಕನೇ ಗುಹಾಲಯ ಬಗ್ಗೆ ಬೇಕಂದ್ರ ಇಲ್ಲಿ ಸ್ಕ್ಯಾನ್ ಮಾಡ್ರಿ, ಎಲ್ಲ ಹೊಡ್ರಿ. ಒಳಗೆ ಹೆಂಗೆ ತೋರಿಸ್ತೀವಿ ಅಂತ ಬರ್ರಿ.
ಹಿಂಗೈತ್ ನೋಡ್ರಿ ಬಾದಾಮಿ. ನಾಲ್ಕನೇ ಗುಹಾಲಯ ಯಾವಾಗ ನಿರ್ಮಿಸ್ಯಾರ ಅಂದ್ರ ಜೈನ ಧರ್ಮದ ಗುಹಾಲಯ ಐತಲ್ರಿ, ಯಾವಾಗ ನಿರ್ಮಿಸ್ಯಾರ.
ಬಾದಾಮಿಯ ಗುಹಾಲಯಗಳಲ್ಲಿಯೇ ಅತ್ಯಂತ ಚಿಕ್ಕದು, ತುಸು ಅಪೂರ್ಣವಾಗಿರುವ ಇದು ತೆರೆದ ಮುಖಮಂಟಪ, ಅಂತರಾಳ ಮತ್ತು ಗರ್ಭಗೃಹವನ್ನು ಹೊಂದಿದೆ. ಮುಖಮಂಟಪದ ಗೋಡೆಗಳಲ್ಲಿ ಬಾಹುಬಲಿ, ಪಾರ್ಶ್ವನಾಥನ ಶಿಲ್ಪಗಳಿವೆ. ಗರ್ಭಗೃಹದ ಬಾಗಿಲ ಬಾಣದಲ್ಲಿ ಕಾಮನು ದ್ವಾರಪಾಲಕನಾಗಿದ್ದಾನೆ. ಗರ್ಭಗುಡಿಯ ಗೋಡೆಯಲ್ಲಿ ಕುಳಿತ ತೀರ್ಥಂಕರ ಉಪದೇಶಿಸುತ್ತಿರುವ ಶಿಲ್ಪ ಬಹುಶಃ ಮಹಾವೀರನದು. ಅವನನ್ನು ಪ್ರಭಾಮಂಡಲ, ಚೈತ್ಯವೃಕ್ಷ, ಚಾಮರಧಾರಿಗಳು, ಪುಷ್ಪಧಾರೆ ವಿದ್ಯಾಧರರು, ದೇವದುಂಬಿಗಳೊಂದಿಗೆ ತೋರಿಸಲಾಗಿದೆ. ನಂತರ ಕಾಲದ ಅನೇಕ ಚಿಕ್ಕ ಮತ್ತು ದೊಡ್ಡ ಗಾತ್ರದ ತೀರ್ಥಂಕರರ ಶಿಲ್ಪಗಳು ಗುಹಾಲಯದಲ್ಲಿವೆ. ಗುಹಾಲಯದ ಪ್ರವೇಶದಲ್ಲಿ ತೀರ್ಥಂಕರನ ಪಕ್ಕದಲ್ಲಿ
ನಮಗೆ ಗೊತ್ತಿದ್ದಿದ್ದು ಈ ವ್ಲಾಗ್ದಾಗ ಹೇಳೈತ್ರಿ. ಎಲ್ಲರೂ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲರಿಗೂ ಜೈ ಶ್ರೀರಾಮ್.